ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳಲ್ಲಿ ಒಂದು ಈ shakti yojane. ಅಂದ್ರೆ ಸರ್ಕಾರಿ ಬಸ್ನಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣದ ಯೋಜನೆ. ಇದರಿಂದ ಮಹಿಳೆಯರಿಗೆ ಪ್ರಯೋಜನ ಆಗಿದೆಯಾ? ಹೌದು, 100ಕ್ಕೆ 100ರಷ್ಟು ಪ್ರಯೋಜನ ಆಗಿದೆ. ಆದ್ರೆ ಈಗ ರಾಜ್ಯ ಸರ್ಕಾರ ಮಾಡೋದಕ್ಕೆ ಹೊರಟಿರೋದು ಏನು? ಒಂದು ಕಡೆಯಿಂದ ಮಹಿಳೆಯರಿಗೇನೋ ಉಚಿತ ಪ್ರಯಾಣದ ವ್ಯವಸ್ಥೆಯನ್ನ ಮಾಡಿದ್ದಾರೆ, ಆದರೆ ಮತ್ತೊಂದು ಕಡೆಯಿಂದ 4 ನಿಗಮದಲ್ಲೂ ಕೂಡ ಬಸ್ ಟಿಕೆಟ್ ದರವನ್ನ ಹೆಚ್ಚಿಸುವ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಇವತ್ತು ಸಚಿವ ಸಂಪುಟ ಸಭೆ ಅದಕ್ಕೆ ಒಪ್ಪಿಗೆಯನ್ನ ಕೊಟ್ಟಾಯಿತು. ಅದಾದ ಬಳಿಕ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಸ್ಪಷ್ಟನೆಯನ್ನು ಕೂಡ ಕೊಟ್ಟಾಗಿದೆ. ಜನವರಿ 15ನೇ ತಾರೀಕಿನಿಂದ ಈ ಪರಿಷ್ಕೃತ ದರ ಜಾರಿಗೆ ಬರ್ತಾ ಇದೆ. ಎಷ್ಟು ಹೆಚ್ಚಳ? 15%ರಷ್ಟು ಹೆಚ್ಚಳ. ಒಂದಷ್ಟು ಮಂದಿಗೆ ಇದು ಜಾಸ್ತಿ ಅಂತ ಅನಿಸ್ತೇ ಇರಬಹುದು, ಆದರೆ ಅದು ಜಾಸ್ತಿಯೇ. ಯಾಕಂದ್ರೆ ತುಂಬಾ ಜನ ಪ್ರತಿ ತಿಂಗಳು ಕೂಡ ಬಜೆಟ್ ಹಾಕೊಂಡು ಜೀವನವನ್ನ ಸಾಗಿಸ್ತಿರ್ತಾರೆ. ಬಸ್ ಚಾರ್ಜ್ಗೆ ಇಂತಿಷ್ಟು, ಊಟ ತಿಂಡಿಗಿಂತಿಷ್ಟು, ಮತ್ತೊಂದು ಯಾವುದಕ್ಕೋ ಇಂತಿಷ್ಟು ಅಂತ ಹೇಳಿ. ಅದು ಯಾವುದ್ರಲ್ಲೂ ಒಂದ್ರಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದಾಗ ಜನಕ್ಕದು ಭಾರಿ ಹೊಡೆತ ಕೊಡುತ್ತೆ ಈ ಫೈನಾನ್ಷಿಯಲ್ ದೃಷ್ಟಿಯಿಂದ. ಈಗ ರಾಜ್ಯ ಸರ್ಕಾರದ ಈ ನಿರ್ಧಾರ ಸಾಕಷ್ಟು ಮಂದಿಗೆ ಹೊಡೆತ ಕೊಡುತ್ತೆ. ಹೀಗಾಗಿಯೇ ರಾಜ್ಯಾದ್ಯಂತ ವ್ಯಾಪಕವಾದಂಥ ಆಕ್ರೋಶ ವ್ಯಕ್ತವಾಗ್ತಿದೆ. ನಿಮಗೆ ಜನರಿಗೆ ನಿಜವಾಗ್ಲೂ ಪ್ರಯೋಜನ ಮಾಡಬೇಕು ಎನ್ನುವಂಥ ಮನಸ್ಥಿತಿ ಇದೆಯೋ ಅಥವಾ ಕೇವಲ ಪ್ರಚಾರದ ಉದ್ದೇಶದಿಂದ ಈ ಪಂಚ ಗ್ಯಾರಂಟಿಗಳನ್ನ ಜಾರಿಗೆ ತಂದಿದ್ದೀರಾ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಯಾವ ರೀತಿಯಾಗಂದ್ರೆ, ಇಲ್ಲಿ ಒಂದು ಕುಟುಂಬ ಅಂತ ತಗೊಂಡಾಗ ಅಥವಾ ಒಂದು ಸಂಸಾರ ಅಂತ ತಗೊಂಡಾಗ ಆ ಸಂಸಾರದಲ್ಲಿ ಮಹಿಳೆಗೇನೋ ಉಚಿತ ಪ್ರಯಾಣದ ವ್ಯವಸ್ಥೆಯನ್ನ ಮಾಡಿದ್ದೀರಿ, ಅದರಿಂದ ಆ ಮಹಿಳೆಗೆ ಯೂಸ್ ಆಗ್ತಾ ಇದೆ. ಮತ್ತೊಂದು ಕಡೆಯಿಂದ ಅದೇ ಕುಟುಂಬದಲ್ಲಿರುವಂಥ ಪುರುಷರಿಗೆ ನೀವು 15%ರಷ್ಟು ಟಿಕೆಟ್ ದರವನ್ನ ಹೆಚ್ಚಳ ಮಾಡಿ ಅವರಿಂದ ದುಡ್ಡು ಕಿತ್ಕೊಂಡಾಗ ಆ ಕುಟುಂಬಕ್ಕೆ ಅಥವಾ ಆ ಸಂಸಾರಕ್ಕೆ ಈ ಶಕ್ತಿ ಯೋಜನೆಯಿಂದ ಏನು ಪ್ರಯೋಜನ ಆಯ್ತು? ಹಾಗಾದ್ರೆ ಕೇವಲ ಪ್ರಚಾರದ ದೃಷ್ಟಿಯಿಂದ ಇದನ್ನು ಜಾರಿಗೆ ತಂದಿದ್ದೀರಿ. ಜನರಿಗೆ ಪ್ರಯೋಜನ ಆಗಬೇಕು, ಜನರಿಗೆ ಅದರಿಂದ ಏನೋ ಒಂದು ರೀತಿಯಲ್ಲಿ ಹೆಲ್ಪ್ ಆಗಬೇಕು ಎನ್ನುವಂಥ ಮನಸ್ಥಿತಿ ನಿಮಗಿಲ್ವಾ ಎನ್ನುವ ರೀತಿಯಲ್ಲಿ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ರಾಜ್ಯ ಸರ್ಕಾರ ದಿಢೀರಂತ ಇಂಥದ್ದೊಂದು ನಿರ್ಧಾರವನ್ನ ಯಾಕೆ ತಗೊಳ್ತು? ಸಾರಿಗೆ ನಿಗಮಗಳಲ್ಲಿ ಏನಾಗ್ತಾ ಇದೆ? ನಷ್ಟದಲ್ಲಿ ಬಸ್ಸನ್ನ ಓಡಿಸುವಂತ ಪರಿಸ್ಥಿತಿಗೆ ಬಂದು ತಲುಪಿದೆಯಾ? ಡೀಸೆಲ್ಗೂ ಹಾಗಾದ್ರೆ ರಾಜ್ಯ ಸರ್ಕಾರ ಹಣವನ್ನ ಕೊಡ್ತಾ ಇಲ್ವಾ? ಏನಾಗ್ತಾ ಇದೆ? ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಮೊದಲಿಗೆ shakti yojane ಬಗ್ಗೆ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತೀನಿ. ಬಂಧುಗಳೇ, shakti yojane ಜಾರಿಗೆ ಬಂದಾಗ ಪರ ವಿರೋಧ ಎರಡೂ ರೀತಿಯಾದಂತಹ ಚರ್ಚೆಯೂ ಕೂಡ ನಡೀತು. ರಾಜ್ಯ ಸರ್ಕಾರ ಹೇಗೆ ಕ್ಲೈಮ್ ಮಾಡ್ಕೊಳ್ತು ಅಂದ್ರೆ, ಶಕ್ತಿ ಯೋಜನೆಯಿಂದ ಭಾರೀ ಲಾಭ ಆಗ್ತಾ ಇದೆ ಅಂತ ಒಂದಷ್ಟು ಪತ್ರಿಕೆಗಳಲ್ಲಿ ವರದಿಯೂ ಕೂಡ ಬಂತು, ನೀವೆಲ್ಲರೂ ಕೂಡ ಗಮನಿಸಿದ್ರಿ. ರಾಜ್ಯ ಸರ್ಕಾರದ ವಾದ ಹೇಗಿತ್ತಪ್ಪ ಅಂದ್ರೆ, ಈಗ ಬಸ್ಸಲ್ಲಿ ಓಡಾಡುವಂಥವರ ಸಂಖ್ಯೆ ಜಾಸ್ತಿ ಆಗಿದೆ, ಬಸ್ಸಲ್ಲಿ ಕೇವಲ ಮಹಿಳೆಯರು ಮಾತ್ರ ಹೋಗೋದಿಲ್ಲ, ಅವರ ಜೊತೆಗೆ ಮನೆಯ ಪುರುಷ ಸದಸ್ಯನೂ ಕೂಡ ಹೋಗುವಂತ ಕಾರಣಕ್ಕಾಗಿ, ಅವರಿಂದ ಟಿಕೆಟ್ ಅನ್ನ ಪಡೆಯುವಂತ ಕಾರಣಕ್ಕಾಗಿ ಅಥವಾ ಟಿಕೆಟ್ ರೂಪದಲ್ಲಿ ಹಣವನ್ನ ಪಡೆಯುವಂತ ಕಾರಣಕ್ಕಾಗಿ ಅದರಿಂದ ಪ್ರಯೋಜನ ಆಗ್ತಾ ಇದೆ, ಸಾರಿಗೆ ಇಲಾಖೆಗೆ ಬಹಳ ಲಾಭ ಆಗ್ತಾ ಇದೆ, ಮುಂಚೆ ಆದರೂ ನಷ್ಟದಲ್ಲಿತ್ತು, ಈಗಂತೂ ಲಾಭದ ಮೇಲೆ ಲಾಭ ಎನ್ನುವ ರೀತಿಯಲ್ಲಿ ರಾಜ್ಯ ಸರ್ಕಾರ ಕ್ಲೈಮ್ ಮಾಡ್ಕೊಳ್ತು. ಒಟ್ಟಾರಾಗ ಬೇರೆ ಬೇರೆ ಒಂದಷ್ಟು ಸುದ್ದಿಯನ್ನು ಕೂಡ ನಾವು ನೋಡ್ತಾ ಇದ್ವಿ ಬಿಡಿ. ಬಸ್ಸಲ್ಲಿ ನೂಕು ನುಗ್ಲಾಟ ಆಗೋದು, ಜೊತೆಗೆ ಮಹಿಳೆಯರು ಒಂದಷ್ಟು ಜನ ಸೀಟಿಗೋಸ್ಕರ ಕಿತ್ತಾಡೋದು, ಬಸ್ ಡೋರನ್ನು ಕಿತ್ತು ಎಸ್ತಿದ್ದು, ಇದೆಲ್ಲವನ್ನು ಕೂಡ ನಾವು ನೋಡಿಬಿಟ್ಟಿದ್ದೇವೆ. ಅದರ ಆಚೆಗೂ ಕೂಡ ಶಕ್ತಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಪ್ರಶಂಸೆ ವ್ಯಕ್ತವಾಯಿತು. ಹೌದು, ಮಹಿಳೆಯರಿಗೆ ಅದರಿಂದ 100ಕ್ಕೆ 100ರಷ್ಟು ಪ್ರಯೋಜನ ಆಗಿದ್ದಂತೂ ಹೌದು. ಆದರೆ ಒಂದಷ್ಟು ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಯಿತು, ಬಸ್ನಲ್ಲಿ ಪ್ರತಿದಿನ ಓಡಾಡುವಂಥವ್ರಿಗೆ ಸಮಸ್ಯೆ ಆಯಿತು, ಅಂಥದ್ದೆಲ್ಲವೂ ಕೂಡ ಅದರಿಂದ ಇದ್ದೇ ಇತ್ತು. ಆದರೆ ಈ ಯೋಜನೆಯನ್ನು ಬೇರೆ ಬೇರೆ ರಾಜ್ಯಗಳು ಕೂಡ ಈಗಾಗಲೇ ಕಾಪಿ ಮಾಡೋದಕ್ಕೆ ಹೊರಟಿದೆ. ಉದಾಹರಣೆಗೆ ಆಂಧ್ರ ಪ್ರದೇಶದಲ್ಲಿ NDA ಸರ್ಕಾರ ಇದೆ. ಇಲ್ಲಿ ಶಕ್ತಿ ಯೋಜನೆಯನ್ನ ಬಿಜೆಪಿಯವರು ವಿರೋಧಿಸ್ತಿದ್ದಾರೆ. ಅದೇ ಅಲ್ಲಿ ಅಧಿಕಾರದಲ್ಲಿರುವಂಥ NDA ಸರ್ಕಾರ ಇದೇ ಶಕ್ತಿ ಯೋಜನೆ ರೀತಿಯಲ್ಲಿ ಅಲ್ಲೂ ಕೂಡ ಜಾರಿಗೆ ತರೋದಕ್ಕೆ ಹೊರಟಿದೆ. ಸ್ವಲ್ಪ ದಿನಗಳಲ್ಲಿ ಅಲ್ಲೂ ಕೂಡ ಸರ್ಕಾರಿ ಬಸ್ಗಳಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣದ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆ ಬಿಡಿ. ಇನ್ನು ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಯೋಜನೆಯನ್ನ ಕಾಪಿಯನ್ನು ಮಾಡಲಾಯಿತು. ಒಟ್ಟಾರೆಯಾಗಿ ಈ ಶಕ್ತಿ ಯೋಜನೆಗೆ ಸಂಬಂಧಪಟ್ಟಾಗ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗಿತ್ತಾ? ನಿಮ್ಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಡಯಾಬಿಟಿಸ್ ಇದ್ರೆ ಈಗ ಚಿಂತೆ ಬೇಡ. ಗುಡುಚಿ ಆಯುರ್ವೇದದಲ್ಲಿ ಈಗ 4 ಹಂತದ ವಿಶೇಷ ಪ್ರಕ್ರಿಯೆಯಿಂದ ನೈಸರ್ಗಿಕವಾಗಿಯೇ ಡಯಾಬಿಟಿಸ್ ಹಿಮ್ಮೆಟ್ಟಿಸ್ತಾರೆ. ಪ್ರತಿದಿನ 120ಕ್ಕೂ ಹೆಚ್ಚು ಮಂದಿ ಇನ್ಸುಲಿನ್ ಮತ್ತು ಔಷಧಿಯಿಂದ ಹೊರಬರಲು ಗುಡುಚಿಗೆ ಭೇಟಿ ಕೊಡ್ತಾರೆ. ಇಲ್ಲಿವರೆಗೆ ಸಾವಿರಾರು ಮಂದಿ ಗುಡುಚಿಯಿಂದಾಗಿ ಹೊಸ ಬದುಕು ಕಂಡಿದ್ದಾರೆ. ಡಯಾಬಿಟಿಸ್ ಹಿಮ್ಮೆಟ್ಟಿಸಿ ಹೊಸ ಜೀವನಕ್ಕೆ ಕಾಲಿಡಲು ಈಗಲೇ ತಜ್ಞರಿಗೆ ಕರೆ ಮಾಡಿ 6363265353. ಈಗ ಸಾರಿಗೆ ನಿಗಮದಲ್ಲಿ ಪರಿಸ್ಥಿತಿ ಹೇಗಿದೆ ಅಂತ ಗಮನಿಸ್ತಾ ಹೋಗೋದಾದ್ರೆ ಪರಿಸ್ಥಿತಿ ತೀರಾ ತೀರಾ ಹದಗೆಟ್ಟು ಬಿಟ್ಟಿದೆ. ಸಿಬ್ಬಂದಿಗೆ ಸಂಬಳ ಕೊಡೋದಿಕ್ಕೆ ಒದ್ದಾಟ, ಡೀಸೆಲ್ ಹಾಕ್ಸೋದಿಕ್ಕೆ ಒದ್ದಾಟ, ಮತ್ತೊಂದು ಕಡೆಯಿಂದ ಸಾಲದ ಹೊರೆಯಿಂದ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಇದಕ್ಕೆ ಶಕ್ತಿ ಯೋಜನೆಯೇ ಕಾರಣ ಆಯ್ತಾ? ಇಂಥದ್ದೊಂದು ವಿಶ್ಲೇಷಣೆ, ಇಂಥದ್ದೊಂದು ಚರ್ಚೆ ಅಂತೂ ಇದೀಗ ಬಹಳ ಜೋರಾಗಿ ನಡೆಯೋದಿಕ್ಕೆ ಶುರುವಾಗಿದೆ. ಶಕ್ತಿ ಯೋಜನೆಯಿಂದಲೋ ಅಥವಾ ಯಾವ ಕಾರಣಕ್ಕಾಗಿಯೋ ಗೊತ್ತಿಲ್ಲ, ಸಾರಿಗೆ ನಿಗಮ ಅಂತೂ ಕೂಡ ಇದೀಗ ತೀರಾ ತೀರಾ ಸಂಕಷ್ಟದಲ್ಲಿದೆ. ಸಾಲದ ಹೊರೆಯನ್ನ ಹೊತ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪರಿಸ್ಥಿತಿ ಹೇಗಿದೆ ಅಲ್ಲಿ ಅಂತ ಗಮನಿಸ್ತಾ ಹೋಗೋದಾದ್ರೆ, ಹೇಗೆ ನಡೆಯುತ್ತೆ ಈ ಪ್ರೋಸೆಸ್ ಅಂದ್ರೆ, ಈಗ ಈ ಉಚಿತ ವ್ಯವಸ್ಥೆಯನ್ನ ಮಾಡಿದ್ದಾರಲ್ಲ, ಸಾರಿಗೆ ನಿಗಮದವರು ಆ ಟಿಕೆಟ್ ಅನ್ನ ತೆಗೆದುಕೊಂಡು ರಾಜ್ಯ ಸರ್ಕಾರದ ಬಳಿ ಇಡ್ತಾರೆ. ರಾಜ್ಯ ಸರ್ಕಾರ ಆ ಹಣವನ್ನು ತುಂಬಿಕೊಡ್ಬೇಕಾಗತ್ತೆ ಸಾರಿಗೆ ನಿಗಮಕ್ಕೆ. ನೋಡಿ, ಇಂತಿಷ್ಟು ಮಹಿಳೆಯರು ಪ್ರಯಾಣ ಮಾಡಿದ್ದಾರೆ, ಇಂತಿಷ್ಟು ಹಣ ಆಗಿದೆ ಅಂದಾಗ ರಾಜ್ಯ ಸರ್ಕಾರ ಅದನ್ನು ತುಂಬಿಕೊಡುವಂತ ಕೆಲಸವನ್ನು ಮಾಡಬೇಕಾಗತ್ತೆ. ಆದರೆ ಸದ್ಯ ರಾಜ್ಯ ಸರ್ಕಾರ ತುಂಬಿಕೊಟ್ಟಿದೆಯಾ? ಇಲ್ಲ. 4 ನಿಗಮಗಳಿಗೆ ಸೇರಿ ಬರೋಬ್ಬರಿ 6,500 ಕೋಟಿಯಷ್ಟು ಹಣವನ್ನ ಕೊಡಬೇಕಾಗಿದೆ. 6,500 ಕೋಟಿ. ಯಾವ್ಯಾವ ನಿಗಮಕ್ಕೆ ಎಷ್ಟೆಷ್ಟು ಎನ್ನುವಂಥ ಡೀಟೇಲ್ ಅನ್ನು ಕೂಡ ಗಮನಿಸ್ತಾ ಹೋಗೋಣ. ನಮ್ಮಲ್ಲಿ ಒಟ್ಟು 4 ನಿಗಮ ಬರುತ್ತೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ. KSRTCಗೆ 1,500 ಕೋಟಿ ಕೊಡಬೇಕು, BMTCಗೆ 1,544 ಕೋಟಿ ಕೊಡಬೇಕು, NWKRTC north West ಇದೆಯಲ್ಲ 1,386, ಕಲ್ಯಾಣ ಕರ್ನಾಟಕ KKRTC 779, ಇಷ್ಟನ್ನ ಬಾಕಿ ಉಳಿಸ್ಕೊಳ್ಳಲಾಗಿದೆ. ಹೆಚ್ಚು ಕಡಿಮೆ 6,000 ಅಥವಾ 6,500 ಕೋಟಿ ಹತ್ರತ್ರ ಬಾಕಿಯನ್ನ ಉಳಿಸ್ಕೊಳ್ಳಲಾಗಿದೆ. ಇಷ್ಟನ್ನ ಇದೀಗ ಯಾವಾಗ ಕೊಡ್ತೀರಿ ಅಂತ ಸಾರಿಗೆ ನಿಗಮದವರು ಸಹಜವಾಗಿಯೇ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ರಾಜ್ಯ ಸರ್ಕಾರ ಅದಕ್ಕೆ ನಾನಾ ರೀತಿಯಲ್ಲಿ ಸಬೂಬನ್ನು ಹೇಳ್ತಾ ಇದೆ. ಕೊನೆಯದಾಗಿ ಸಾರಿಗೆ ನಿಗಮದವರು ಎಲ್ಲಿವರೆಗೆ ಬಂದ್ಬಿಟ್ಟಿದ್ದಾರೆ ಅಂದ್ರೆ, ಅಟ್ಲೀಸ್ಟ್ ಒಂದು 2,000 ಕೋಟಿ ಸಾಲ ಪಡೆಯೋದಕ್ಕಾದ್ರೂ ನಮಗೆ ಅನುಮತಿಯನ್ನ ಕೊಡಿ ಅಂತ. ರಾಜ್ಯ ಸರ್ಕಾರದ ಆರ್ಥಿಕ ಇಲಾಖೆ ಅದಕ್ಕೆ ಅನುಮತಿಯನ್ನ ಕೊಡಬೇಕಾಗತ್ತೆ. ಸದ್ಯ ಅದಕ್ಕೀಗ ರಾಜ್ಯ ಸರ್ಕಾರ ಅನುಮತಿಯನ್ನ ಕೊಟ್ಟಿದೆ. ಆಯ್ತು, ನೀವು 2,000 ಕೋಟಿ ಸಾಲ ಮಾಡಿ ಅಂತ ಹೇಳಿ. ಈಗ ಸಾರಿಗೆ ನಿಗಮ ಎಲ್ಲಿ ಪರಿಸ್ಥಿತಿಗೆ ಬಂದಿದೆ ಅಂದ್ರೆ 2,000 ಕೋಟಿ ಸಾಲ ಮಾಡಬೇಕಾಗಿದೆ. ಹಾಗೆ ರಾಜ್ಯ ಸರ್ಕಾರ ಹೇಳ್ತಾ ಇದೆ, 2,000 ಕೋಟಿ ಸಾಲ ಮಾಡೋದು ಮಾಡ್ತಿರಲ್ಲ, ಮೊದಲು ಡೀಸೆಲ್ದು ಬಾಕಿ ಉಳಿಸ್ಕೊಂಡಿದ್ದೀರಲ್ಲ ಅದನ್ನು ಕಟ್ಟಿಬಿಡಿ, ಇಲ್ಲ ಅಂದ್ರೆ ಮರ್ಯಾದೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಡಬಹುದು ಅಂತ. ಇನ್ನು ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಬಾಕಿ ಉಳಿಸ್ಕೊಳ್ಳಲಾಗಿದೆ ಅನ್ನುವಂಥ ಡೀಟೇಲ್ ಗಮನಿಸ್ತಾ ಹೋಗೋದಾದ್ರೆ, ಭವಿಷ್ಯ ನಿಧಿ, ನೌಕರರ ಭವಿಷ್ಯ ನಿಧಿ ಇರುತ್ತಲ್ಲ, 2,994 ಕೋಟಿ ಕೊಟ್ಟಿಲ್ಲ ಅವರಿಗಷ್ಟು ಆ ಅಮೌಂಟನ್ನು. ನಿವೃತ್ತ ನೌಕರರ ಬಾಕಿ 625 ಕೋಟಿ, ಹಾಲಿ ನೌಕರರ ಬಾಕಿ 314 ಕೋಟಿ, ಇಂಧನ ಸರಬರಾಜು ಬಾಕಿ ಡೀಸೆಲ್ದು 855 ಕೋಟಿ, ಇತರ ಬಾಕಿ 883 ಕೋಟಿ, ಸಾಲ ಈಗಾಗಲೇ 799 ಕೋಟಿ ಇದೆ. ಒಟ್ಟಾರೆಯಾಗಿ ಹೆಚ್ಚು ಕಡಿಮೆ 6,500 ಕೋಟಿಯಷ್ಟು. ಈಗಿನ ಆಡಳಿತ ಪಕ್ಷದವರು ಏನು ಹೇಳ್ತಿದ್ದಾರೆ, ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಶಕ್ತಿ ಯೋಜನೆಯಿಂದ ಆದಂತ ಲಾಸ್ ಅಲ್ಲ ಇದು, ಹಿಂದಿನ ಬಿಜೆಪಿ ಸರ್ಕಾರದವರೇ 6,000 ಕೋಟಿಯಷ್ಟನ್ನು ಉಳಿಸ್ಕೊಂಡು ಹೋಗಿಬಿಟ್ಟಿದ್ರು, ಅದು ಈಗ ನಮ್ಮ ತಲೆ ಮೇಲೆ ಬಂದಿದೆ ಅನ್ನೋದು ಇವ್ರ ವಾದ. ಬಿಜೆಪಿ ಅವ್ರದ್ದು ವಾದ ಏನು, ಶಕ್ತಿ ಯೋಜನೆಯಿಂದ ನೋಡಿ ಇಷ್ಟೆಲ್ಲ ಲಾಸ್ ಆಗಿಬಿಟ್ಟಿದೆ, ಕಂಪ್ಲೀಟ್ ಸಾರಿಗೆ ನಿಗಮವೇ ಒಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಸಮಸ್ಯೆಯನ್ನು ಸಿಕ್ಕಾಕೊಂಡು ಬಿಟ್ಟಿದೆ, ಇದೆಲ್ಲದಕ್ಕೂ ಕೂಡ ರಾಜ್ಯ ಸರ್ಕಾರವೇ ಹೊಣೆ ಅನ್ನೋದು ಅವರ ವಾದ. ಒಟ್ಟಾರೆಯಾಗಿ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಅಂತೂ ಆರೋಪವನ್ನು ಹೊರಿಸ್ತಿದ್ದಾರೆ. ಇದರಿಂದ ಸಾರಿಗೆ ನಿಗಮ ಅಂತೂ ನಲುಗಿ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಇದು ಹೀಗೆ ಮುಂದೆ ಹೋಗಿ ಕಂಟಿನ್ಯೂ ಆದ್ರೆ ಪರಿಸ್ಥಿತಿ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಸಾರಿಗೆ ಸಿಬ್ಬಂದಿ ಸಂಬಳಕ್ಕೆ ಒದ್ದಾಟ, ಅವರ ಭವಿಷ್ಯ ನಿಧಿಗೆ ಒದ್ದಾಟ, ಡೀಸೆಲ್ ಹಾಕ್ಸೋದಿಕ್ಕೆ ಒದ್ದಾಟ, ಬಸ್ ರಿಪೇರಿಗೆ ಒದ್ದಾಟ, ಎಲ್ಲ ಪರಿಸ್ಥಿತಿಯು ಕೂಡ ಮುಂದಿನ ದಿನಗಳಲ್ಲಿ ನಿರ್ಮಾಣ ಆಗುವಂತ ಸಾಧ್ಯತೆ ಇದೆ. ಹೀಗಾಗಿ ಇದೀಗ 15% ಟಿಕೆಟ್ ದರವನ್ನು ಹೆಚ್ಚಳ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಅಂದ್ರೆ ಶಕ್ತಿ ಯೋಜನೆಗೆ ಹಣವನ್ನ ಸರಿದೂಗಿಸುವಂತ ಉದ್ದೇಶದಿಂದ ಪುರುಷರ ಮೇಲೆ ಇದೀಗ ಹೊರೆಯನ್ನ ಹೊರಿಸುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇದಕ್ಕೆ ಮುಂದೆ ಯಾವ ರೀತಿಯಾದಂಥ ಪ್ರತಿಕ್ರಿಯೆ ಜನರಿಂದ ವ್ಯಕ್ತವಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಈಗಾಗಲೇ ಜನ ಆಕ್ರೋಶವನ್ನ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ. ಹೀಗೆ ಮುಂದೆ ಹೋಗಿಬಿಟ್ರೆ ಇನ್ನು ಯಾವ ಪರಿಯಾದಂಥ ಆಕ್ರೋಶ ವ್ಯಕ್ತವಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕೇವಲ BMTC ಅಥವಾ KSRTC ಅಲ್ಲ, ಒಟ್ಟು 4 ನಿಗಮಗಳಲ್ಲೂ ಕೂಡ ದರ ಹೆಚ್ಚಳವನ್ನ ಮಾಡಲಾಗಿದೆ. BMTC ಅಂದಾಗ ಬಹಳ ಹೆಚ್ಚಳ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ಈಗ ಮೆಜೆಸ್ಟಿಕ್ ಇಂದ ಸರ್ಜಾಪುರ ಅಂತ ಇಟ್ಕೊಳ್ಳಿ, ಒಂದು 25 ರೂಪಾಯಿ ಟಿಕೆಟ್ ಇತ್ತು ಅಂದ್ರೆ ಅದೀಗ ಹೆಚ್ಚು ಕಡಿಮೆ ಒಂದು 29, 30 ಆಸುಪಾಸಿಗೆ ಹೋಗುತ್ತೆ. ಅದೇ ನೀವು KSRTC ಅಂತ ತಗೊಂಡಾಗ ಈ ಆಗುಂಬೆಯಿಂದ ಅಥವಾ ಈ ಶಿವಮೊಗ್ಗದಿಂದ ಸೀದಾ ಬೆಂಗಳೂರು ಅಂತ ಇಟ್ಕೊಳ್ಳಿ, ಒಂದು 500 ರೂಪಾಯಿ ಟಿಕೆಟ್ ದರ ಇತ್ತು ಅಂದರೆ 15% ಅಂತ ಲೆಕ್ಕ ಹಾಕಿ ಎಷ್ಟು ಜಾಸ್ತಿ ಆಗಬಹುದು ಅಂತ. ಇದೇನು ಸಣ್ಣ ಪುಟ್ಟ ಹೊರೆ ಅಲ್ಲ, ಇದು ಬಹಳ ದೊಡ್ಡ ಹೊರೆಯೇ ಆಗುತ್ತೆ ಜನರಿಗೆ. ರಾಜ್ಯ ಸರ್ಕಾರ ಇದನ್ನು ಹೇಗೆ ನಿಭಾಯಿಸುತ್ತೋ ಕಾದು ನೋಡಬೇಕಾಗಿದೆ. ಒಟ್ಟಾರೆ ಈಗಂತೂ ರಾಜ್ಯ ಸರ್ಕಾರ ಜನರಿಂದ ಟೀಕೆಯನ್ನು ಫೇಸ್ ಮಾಡಲೇಬೇಕಾಗತ್ತೆ. 15% ಅಂದರೆ ಜನಕ್ಕೆ ಅರಗಿಸಿಕೊಳ್ಳೋದು ಅಥವಾ ಅದನ್ನು ಸಹಿಸಿಕೊಳ್ಳೋದು ಬಹಳಾನೇ ಕಷ್ಟ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.